ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಕೆಲವೊಂದು ಟಿಪ್ಸ್ಗಳನ್ನ ಮಾಡ್ಕೊಂಡು ಬಂದಿದ್ದೀನಿ. ಅದು ಯಾವ ರೀತಿ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಇದು ಮಹಿಳೆಯರಿಗೆ ಭಾಳ ಉಪಯೋಗ ಆಗುತ್ತೆ. ಇದು ಯಾವ ರೀತಿ ಮಾಡೋದು, ಹೇಗೆ ಟಿಪ್ಸ್ಗಳನ್ನ ಉಪಯೋಗಿಸ್ಕೊಳ್ಳೋದು ಅಂತ ನಾನು ನಿಮಗೆಲ್ಲ ವಿವರಿಸ್ತೀನಿ. ಇವಾಗ ನಾವು ನುಗ್ಗೆಕಾಯಿ ತಂದಿರ್ತೀವಲ್ವ, ಅದು ಉದ್ದಕ್ಕಿರುತ್ತೆ. ಅದು ಹಾಗೆ ಇಟ್ಟರೆ ಒಣಗೋಗುತ್ತೆ, ಫ್ರಿಜ್ನಲ್ಲಿ ಹಾಗೆ ಇಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇದನ್ನು ತಂದುಬಿಟ್ಟು ಈ ಥರ ಕ್ಲೀನಾಗಿ ಕಟ್ ಮಾಡಿಬಿಟ್ಟು ಆ ನಾರೆಲ್ಲ ತೆಗಿಬೇಕಾಗುತ್ತೆ. ನಾರೆಲ್ಲ ತೆಗೆದು ಕ್ಲೀನಾಗಿ ಕಟ್ ಮಾಡಿ ಒಂದು ಬಾಕ್ಸ್ನಲ್ಲಿ ಹಾಕಿ ಇಟ್ಟರೆ ಒಂದು ವಾರದವರೆಗೂ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಹಾಗೆ ಫ್ರೆಶ್ ಆಗಿರುತ್ತೆ. ನಾವು ಹೇಗೆ ತಂದಿರ್ತೀವಿ ಅದೇ ಥರನೇ ಇರುತ್ತೆ. ಮತ್ತು ಇದು ಸುಲಭನೂ ಆಗುತ್ತೆ. ಎಲ್ಲ ಕಟ್ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ನಾವು ಸಾರು ಮಾಡೋಕ್ಕೆ ಈಸಿಯಾಗಿ ನುಗ್ಗೆಕಾಯಿನ ಬೇಯಕ್ಕೆ ಹಾಕೊಂಬಿಡ್ಬೋದು. ತರಕಾರಿ ಬೇಳೆ ಎಲ್ಲ ಹಾಕ್ಬಿಟ್ಟು ಇದು ಸುಲಭವಾದ ಟಿಪ್ಸು ಅಂತ ಅಂದ್ಕೊಳ್ತೀನಿ. ಈ ಥರ ಕ ಫ್ರಿಜ್ ಬಾಕ್ಸ್ನಲ್ಲಿ ಕಂಟೈನರಲ್ಲಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಫ್ರೆಶ್ ಆಗಿರುತ್ತೆ. ನಾವು ಹೆಂಗೆ ತಂದಿರ್ತೀವಿ ಅಂಗಡಿಯಿಂದ ಅದೇ ಥರನೇ ಇರುತ್ತೆ. ಈಗ ನಾನು ಈ ಥರ ಕಂಟೈನರ್ ಬಾಕ್ಸಲ್ಲಿ ಫ್ರಿಜ್ನಲ್ಲಿ ಇಟ್ಬಿಟ್ಟು ಕ್ಲೀನಾಗಿ ಕ್ಲೋಸ್ ಮಾಡಿ ಇಡ್ತೀನಿ. ಒಂದು ವಾರದವರೆಗೂ ಇದು ಯೂಸ್ ಮಾಡ್ಕೋಬೋದು. ಬೇರೆ ಸಾರೆಲ್ಲ ಇರುತ್ತೆ ಅಂದರೆ ಇದನ್ನು ಹಾಗೆ ಇಟ್ಬಿಟ್ಟು ಮಾಡ್ಕೋಬೋದು. ಇದಾದಮೇಲೆ ನಾವು ಇವಾಗ ನಾವು ಕೋಸೆಲ್ಲ ಹೆಚ್ಕೊಳ್ತಾ ಇರ್ತೀವಲ್ವ, ಫ್ರೈಡ್ ರೈಸು ಮತ್ತು ಏನಾದರೂ ಪಲ್ಯ ಏನಾದ್ರು ಮಾಡಬೇಕಾದ್ರೆ ಕೋಸು ಹೆಚ್ಕೊಳ್ತಾ ಇರ್ತೀವಿ. ಆ ಚಾಕಲ್ಲಿ ಹೆಚ್ಚೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಹಂಗೆಲ್ಲ ಲೇಟ್ ಆಗಬಾರ್ದು ಅಂದರೆ ಇವಾಗ ಆಲೂಗೆಡ್ಡೆ ಪೀಲರ್ ಬರುತ್ತಲ್ಲ, ಆ ಪೀಲರಲ್ಲಿ ಈ ಥರ ಕ್ಲೀನಾಗಿ ಕಟ್ ಮಾಡಿಬಿಟ್ರೆ ಈಸಿಯಾಗಿ ಚೆನ್ನಾಗಿ ಬರುತ್ತೆ, ತೆಳುವು ಬರುತ್ತೆ. ಇದು ಒಂಥರ ಫ್ರೈಡ್ ರೈಸ್ಗೆ ಮತ್ತು ಗೋಬಿ ಮಂಚೂರಿಗೆಲ್ಲ ಒಂದು ಚೂರು ಚೂರು ಹಾಕೋದಿದ್ದರೆ ತುಂಬ ರುಚಿಯಾಗಿ ಚೆನ್ನಾಗಿರುತ್ತೆ. ಇದು ತರಕಾರಿ ಎಲ್ಲ ಅಷ್ಟು ಸಣ್ಣದಾಗಿ ಹೆಚ್ಕೋಬೋದು, ಇದು ಅಷ್ಟು ಚೆನ್ನಾಗಿ ಬರುತ್ತೆ ಇದು. ಮತ್ತು ಇವಾಗ ನಾವು ವುಡನ್ ಚಾಪರ್ ಎಲ್ಲ ಉಪಯೋಗಿಸ್ತಾ ಇರ್ತೀವಲ್ವ, ಅದ್ರ ಮೇಲೆಲ್ಲ ತರಕಾರಿ ಎಲ್ಲ ಹೆಚ್ಚಿಟ್ಟಿರ್ತೀವಿ. ಈ ಥರ ಎಲ್ಲ ನೀರೆಲ್ಲ ಬಿಟ್ಕೊಂಡ್ಬಿಟ್ಟಿರುತ್ತೆ. ಇದನ್ನ ಹಾಗೆ ಇಟ್ಟರೆ ಅದ್ರ ಮೇಲೆಲ್ಲ ಬ್ಯಾಕ್ಟೀರಿಯಾ, ಧೂಳು ಏನಾದ್ರು ಇರುತ್ತೆ. ಇವಾಗ ಇದನ್ನೆಲ್ಲ ನಾವು ಕ್ಲೀನಾಗಿ ತೊಳೆದ್ಬಿಟ್ಟು, ನಾವು ವಿಮ್ ಲಿಕ್ವಿಡು ಏನು ಉಪಯೋಗಿಸ್ತೀವಿ ಅದರಲ್ಲೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಇಟ್ಟರೆ ಚಾಕು ಇದು ಮನೆಯೆಲ್ಲ ಕ್ಲೀನಾಗಿ ಫ್ರೆಶ್ ಆಗಿ ಇರುತ್ತೆ. ಇವಾಗ ನಾ ಎಣ್ಣೆ ಕ್ಯಾನು, ಎಣ್ಣೆ ಬಾಟ್ಲೆಲ್ಲ ನಾವು ಮನೆಯಲ್ಲಿ ನಾವು ಉಪಯೋಗಿಸ್ತಾನೆ ಇರ್ತೀವಿ. ಮುಟ್ಟಿ ಮುಟ್ಟಿ ಎಲ್ಲ ಗಲೀಜಾಗಿರುತ್ತೆ, ಅಂದರೆ ಎಣ್ಣೆ ಜಿಡ್ಡು ಎಲ್ಲ ಅಂಟ್ಕೊಂಡಿರುತ್ತೆ. ನೋಡಿ, ಈ ಬಾಟ್ಲು ಎಲ್ಲ ಎರಡೂ ಎಣ್ಣೆ ಜಿಡ್ಡಾಗಿ ಎಷ್ಟು ಗಲೀಜಾಗಿದೆ. ಎರಡು ಬಾಟ್ಲುಗಳು ಅಷ್ಟೇನೆ. ಇಲ್ಲ ಆಯಿಲ್ ಕ್ಯಾನ್ಗಳು ಬರುತ್ತಲ್ಲ ಸ್ಟೀಲ್ದು, ಅದಾದರೂ ಸರಿ ಉಪಯೋಗಿಸ್ಕೋಬೋದು. ನಾವು ಈ ಥರ ಬಾಟ್ಲನ್ನ ನಾನು ತೋರಿಸ್ತಾ ಇದ್ದೀನಿ. ಈ ಥರ ಎಲ್ಲ ಎಣ್ಣೆ ಜಿಡ್ಡೆಲ್ಲ ಇರುತ್ತಲ್ವ, ಇವಾಗ ನಾವು ದೋಸೆ ಇಡ್ಲಿ ಎಲ್ಲ ಮಾಡಿರ್ತೀವಲ್ಲ ಮನೆಯಲ್ಲಿ, ಅದು ದೋಸೆ ಹಿಟ್ಟೆಲ್ಲ ಇರುತ್ತಲ್ಲ, ಅದು ಸ್ವಲ್ಪ ಇರುತ್ತಲ್ಲ, ಸ್ವಲ್ಪ ಆದ್ರೂ ಸಾಕು. ಅದರಲ್ಲಿ ಸ್ವಲ್ಪ ಎಲ್ಲ ತೊಗೊಂಬಿಟ್ಟು ಈ ಥರ ಬಾಟ್ಲುಗಳಿಗೆಲ್ಲ ಈ ಥರ ಬಳದ್ಬಿಟ್ಟು ಇಡಬೇಕು ಕ್ಲೀನಾಗಿ. ಎರಡು ಬಾಟ್ಲುಗೂ ಸಹಿತ ಇದೆಲ್ಲ ತೊಗೊಂಡು ಹಚ್ಬಿಟ್ಟು ಇಟ್ಬಿಟ್ಟು ಸ್ವಲ್ಪ ಹೊತ್ತು ಒಣಗೋಕ್ಕೆ ಬಿಡಬೇಕು. ಒಂದು ಐದು ನಿಮಿಷ ಆದಮೇಲೆ ನೋಡಿ ಈ ಥರ ಒಣಗಿದೆ. ಈ ಥರ ಎಲ್ಲ ಫುಲ್ಲು ಕ್ಲೀನಾಗಿ ಹಚ್ಬೇಕಾಗುತ್ತೆ. ಈ ಥರ ಹಚ್ಚಾದ್ಮೇಲೆ ನಾವು ಇದು ಸ್ಟೀಲ್ ನಾರು ಇಲ್ಲಾಂದರೆ ನಾವು ನಾರು ಉಪಯೋಗಿಸ್ತೀವಲ್ಲ ಪಾತ್ರೆ ತೊಳೆಯೋಕ್ಕೆ, ಯಾವುದೇ ನಾರಾದ್ರು ಸರಿ, ಅದರಲ್ಲಿ ಕ್ಲೀನಾಗಿ ಸ್ವಲ್ಪ ಒದ್ದೆ ಮಾಡಿಕೊಂಡು ಸ್ವಲ್ಪ ಉಜ್ಜಿದ್ರೆ ಸಾಕು, ಕ್ಲೀನಾಗಿ ವಾಶ್ ಆಗಿಬಿಡುತ್ತೆ. ಎಣ್ಣೆ ಜಿಡ್ಡು ಎಲ್ಲ ಹೊಟ್ಟೋಗುತ್ತೆ. ಇವಾಗ ನಾವು ಬಿಸಿನೀರಲ್ಲೆಲ್ಲ ಮಳ್ಳಿಸ್ಬೇಕು, ಅದು ಇದು ಎಲ್ಲ ಮಾಡ್ಕೊತೀವಲ್ಲ, ಅದಕ್ಕೆಲ್ಲ ಗ್ಯಾಸು ವೇಸ್ಟು. ಅದಕ್ಕಿಂತ ಈ ಥರ ಸ್ವಲ್ಪ ದೋಸೆ ಹಿಟ್ಟು ಹಿಟ್ಟು ಮತ್ತು ಇಲ್ಲ ಇಡ್ಲಿ ಎಲ್ಲ ಮಾಡ್ತೀವಲ್ಲ, ಆ ಹಿಟ್ಟೆಲ್ಲ ಹಾಕಿ ನೆನೆಸ್ಬಿಟ್ಟು ಈ ಥರ ಸ್ಟೀಲ್ ನಾನಲ್ಲಿ ಉಜ್ಜಿಬಿಟ್ರೆ ಕ್ಲೀನಾಗಿ ವಾಶ್ ಆಗಿಬಿಡುತ್ತೆ. ಒಂದು ಸ್ವಲ್ಪನೂ ಸಹಿತ ಗಲೀಜಿರಲ್ಲ. ಒಳಗಡೆನೂ ಅಷ್ಟೇನೆ ಸ್ವಲ್ಪ ವಿಮ್ ಲಿಕ್ವಿಡು, ಸ್ವಲ್ಪ ನೀರು ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಶೇಕ್ ಮಾಡಿಬಿಟ್ಟು ಅಲ್ಲಾಡಿಸ್ಬಿಟ್ಟು ಉಯ್ದುಬಿಟ್ರೆ ಕ್ಲೀನಾಗಿ ವಾಶ್ ಆಗುತ್ತೆ. ಎಷ್ಟು ಹೊಸ ಥರನೇ ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಎಣ್ಣೆ ಜಿಡ್ಡು ಏನಾದ್ರು ಇದ್ದರೆ ಸ್ವಲ್ಪ ಸೋಪಿನ ಪುಡಿ ಹಾಕಿ ಶೇಕ್ ಮಾಡಿಬಿಟ್ರೆ ಕ್ಲೀನಾಗಿ ಹೊರ್ಟೋಗ್ಬಿಡುತ್ತೆ. ಸ್ವಲ್ಪ ಅದು ದೋಸೆ ಹಿಟ್ಟು ಏನಾದ್ರು ಇರುತ್ತಲ್ಲ, ಅದೊಂದು ಚೂರು ಹಾಕಿದ್ರು ಸಾಕು. ಈ ಥರ ಮಾಡಿಬಿಟ್ಟು ಅಲ್ಲಾಡಿಸ್ಬಿಟ್ಟು ಈ ಥರ ಹಾಕ್ಬಿಟ್ರೆ ಕ್ಲೀನಾಗಿ ವಾಶ್ ಆಗುತ್ತೆ. ಒಳ್ಳೆ ಹೊಸ ಗ್ಲಾಸ್ ಥರನೇ ಆಗುತ್ತೆ, ಅಷ್ಟು ನೀಟಾಗುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಎಲ್ಲರ ಮನೇಲೂ ವಾರಕ್ಕೊಂದು ಸತಿ ಇದ್ದೇ ಇರುತ್ತಲ್ವ, ಅದರಲ್ಲಿ ಈ ಥರ ಮಾಡಿದ್ರೆ ಎರಡು ಕ್ಲೀನಾಗಿ ವಾಶ್ ಆಗುತ್ತೆ. ಮತ್ತು ಈ ದೋಸೆ ಹಿಟ್ಟಿನಲ್ಲಿ ಸ್ವಲ್ಪ ಸ್ಕ್ರಬ್ಬರ್ ಥರ ಉಪಯೋಗಿಸ್ಕೋಬೋದು. ಈ ದೋಸೆ ಹಿಟ್ಟನ್ನ ಸ್ವಲ್ಪ ತೊಗೊಂಬಿಟ್ಟು ಮುಖಕ್ಕೆ ಒಂದು ಸ್ವಲ್ಪ ಹಾಕ್ಕೊಂಡು ಸ್ಕ್ರಬ್ ಥರ ಮುಖಕ್ಕೆಲ್ಲ ಹಚ್ಕೊಂಡ್ಬಿಟ್ರೆ ಒಂದು ಐದು ನಿಮಿಷ ಬಿಟ್ಬಿಟ್ಟು ವಾಶ್ ಮಾಡಿದ್ರೆ ಮುಖದಲ್ಲಿರೋವಂಥ ಸಣ್ಣದು ಏನಾದರೂ ಒಂದು ಎಣ್ಣೆ ಜಿಡ್ಡು ಅದು ಇದು ಏನಾದ್ರು ಇರುತ್ತಲ್ಲ, ಅದೆಲ್ಲ ಕ್ಲೀನಾಗಿ ಮುಖ ಸ್ವಲ್ಪ ಫ್ರೆಶ್ ಆಗಿ ಸ್ವಲ್ಪ ವಾ ಇದಾಗುತ್ತೆ. ಅದಕ್ಕೋಸ್ಕರ ಅದು ಒಂದು ಟಿಪ್ಸು ಅಂತ ಅಂದ್ಕೊಳ್ಳಿ. ಆ ಥರನೂ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಮತ್ತು ನೋಡಿ ಬಾಟ್ಲುಗಳು ನೋಡಿ ಎಷ್ಟು ಚೆನ್ನಾಗಿ ವಾಶ್ ಆಗಿ ಒಳ್ಳೆ ಹೊಸದು ಥರನೇ ಆಗಿದೆ. ಇವಾಗ ಆಯಿಲೆಲ್ಲ ಹಾಕಿ ಇದು ಸ್ಟವ್ ಮೇಲೆಲ್ಲ ಹಾಕಿ ನೀರು ಹಾಕಿ ಕುದಿಸೋ ಬದಲು ಈ ಥರ ಇದು ಹಾಕ್ಬಿಟ್ಟು ಕ್ಲೀನಾಗಿ ವಾಶ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಹೊಸ ಥರ ಇರುತ್ತೆ. ವಾರಕ್ಕೊಂದ್ಸತಿ ಈ ಥರ ಮಾಡಿದ್ರೆ ಇವು ಸಹಿತ ನೀಟಾಗಿ ಇರುತ್ತೆ ನೋಡಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.